ಬದಲಿ ನಿವೇಶನಗಳನ್ನ ತಗೋಬೇಕಾದ್ರೆ ವಿಜಯನಗರದ ಅತ್ಯಂತ ಶ್ರೀಮಂತವಾದಂತಹ ಲೇಔಟಲ್ಲೇ ಯಾಕೆ ಬೇಕಾಗಿತ್ತು? ಅಲ್ಲಿ ಬೆಲೆ ಬಾಳ್ತಿದ್ದೆಷ್ಟು? ಐದು ಲಕ್ಷದ ತೊಂಬತ್ತೈದು ಸಾವಿರ. ಈಗ ನೀವು ಕುಂತಿರೋದು ಒಂದು ನಿಯರ್ಲಿ I ಮೂವತ್ತೈದರಿಂದ ಐವತ್ತು ಕೋಟಿ ಬೆಲೆ ಬಾಳುವಂಥದ್ದು ಇದು. ನೀವು ನಾವು ನೀವು ಸಿದ್ದರಾಮಯ್ಯ ಸಿದ್ದರಾಮಯ್ಯ ಉಂಡಿ ಮಾದಯ್ಯನ ಉಂಡಿ ಅಂತ ಇರ್ತೀವಿ, ಎಮ್ ಜಿ ರೋಡಲ್ಲಿ ತಗೊಳ್ಳೋದಕ್ಕೆ ನಾವ್ಯಾಕೆ ಹೋಗಬೇಕು? ಈಗ ಕೆಸರೆಯಲ್ಲಿ ನೀವು ಕೊಟ್ಟಂತಹ ಜಮೀನಲ್ಲಿರುವಂತಹ ನೀವು ಕೊಟ್ಟಿರುವಂಥ ಜಮೀನಲ್ಲಿ ನಿವೇಶನದ ರೇಟ್ ಎಷ್ಟು ಅನ್ನೋದನ್ನು ನೋಡಿ, ವಿಜಯನಗರದನ್ನು ನೋಡಿ, ಅದಕ್ಕೆ ಡಬಲ್ ಆಗುತ್ತಾ ನೋಡಿ.
ಹ್ಮ್ ಹ್ಮ್
ಫಿಫ್ಟಿ ಫಿಫ್ಟಿ ಅನುಪಾತ ಆದ್ರೂ ಕೂಡ ಅಲ್ಲಿ ಬೆಲೆ ಬಾಳೋದು ನೀವು ಹೇಳ್ತಾರೆ ನಿಮ್ಮ ಪೊನ್ನಣ್ಣವರು ಲೀಗಲ್ ಅಡ್ವೈಸರು, ಈಗ ಅಷ್ಟು ಬೆಲೆ ಬಾಳ್ಬಿಡುತ್ತೆ ಕೊಟ್ಬಿಡಿ ಅಂತ. ನೀವೊಬ್ಬರು ಅಡ್ವೊಕೇಟ್ ಇದ್ರಿ, ಆವಾಗ ನೀವು ಪ್ರಶ್ನೆನೇ ಮಾಡಲಿಲ್ಲ, ಸರ್ಕಾರ ಪ್ರಶ್ನೆ ಮಾಡಲಿಲ್ಲ, ನಿಮ್ಮ ಮಡದಿಯವರು ಪ್ರಶ್ನೆ ಮಾಡಲಿಲ್ಲ. ಆದರೂ ಯಾಕೆ ಈಗ ದೃಢ ನಿರ್ಧಾರ ತೊಗೋಬಾರ್ದು? ಇಲ್ಲಾಂದ್ರೆ ಸಿ ಬಿ ಐಗೆ ವಹಿಸಿ, ಇಲ್ಲಾಂದರೆ ಒಬ್ಬ ಒಬ್ಬ ನಾನು ಧೀಮಂತ ನಾಯಕ ಇದ್ದೀನಿ ಅಂತೇಳಿ ಇದನ್ನು ವಾಪಸ್ ಕೊಡಿ. ಸರ್ಕಾರದ ಖಜಾನೆಯಲ್ಲಿರುವ ಹಣವನ್ನು ಲೂಟಿ ಆಗೋದಂಥದ್ದು ಬೇಡ, ಇದನ್ನು ವಾಪಸ್ ಕೊಡಿ, ಸಾರ್ವಜನಿಕವಾಗಿ ಕ್ಷಮೆ ಕೇಳಿ, ಬಿಟ್ಟೋಗುತ್ತೆ ಇದು. ಇದಕ್ಕೆ ನೀವು ರೈಟ್ ಪರ್ಸನ್ಸು ರೈಟ್ ಚಾನಲ್ ಮುಂದೆ ಕುಂತಿದ್ದೀವಿ, ರೈಟಾಗೆ ಮಾತಾಡೋಣ.
ಹಾಗಾದ್ರೆ ಕೆಸಲಿದ್ದಂಥ ಜಾಗ ಏನಿದೆ, ಸೊ ಅದಕ್ಕೆ ಸಮಾನಾಂತರದ ಜಾಗದಲ್ಲಿ ನೀವು ತಗೋಬೇಕಾಗಿತ್ತು. ವಿಜಯನಗರದಲ್ಲಿ ಯಾಕೆ ತಗೊಂಡ್ರಿ ಅಂತ ಕೇಳ್ತಿರೋದಾ?
ಹೌದು ಹೌದು, ನಾನು ಹೇಳ್ತಾ ಇರೋದು ಕೆಸರೆ ನಿವೇಶನಗಳಿಗೆ ಬಂದಂಥ ಆ ವ್ಯಾಲ್ಯೂಗಿರುವಂತಹ ಅಲ್ಲಿನ ಜನರಿಗಿರುವಂಥ ಅನುಕೂಲದ ನಿಟ್ಟಿನಂತಹ ಇನ್ನೊಂದು ತಗೊಂಡಿದ್ರೆ ನಮ್ಮದು ಅಭ್ಯಂತರನೇ ಇರಲಿಲ್ಲ.
ಪಾಯಿಂಟ್ ಮಾಡ್ಬಿಡಿ ಅದರ. ಓಕೆ, ಸಮಾನಾಂತರವಾದ ಏರಿಯಾಗಳಲ್ಲಿ ಕೊಟ್ಟಿದ್ರೆ ಅಭ್ಯಂತರ ಇಲ್ಲ ಅಲ್ವಾ?
ಆಯಿತು, ನೀವೆಲ್ಲ ತಗೊಂಡಿರೋದು ಫಾರ್ಟಿ ಸಿಕ್ಸ್ಟಿ ಸೈಟ್ಗಳು ಎಷ್ಟು ತೊಗೊಂಡಿದ್ದೀರಿ, ನೀವು ಯಾವ ಬಡಾವಣೆಯಲ್ಲಿ ತಗೊಂಡಿದ್ದೀರಿ? ಇವತ್ತು ಎಂಟು ಸಾವಿರದಿಂದ ಹತ್ತು ಸಾವಿರ, ಈಗ ಅಲ್ಲಿರೋದು ಎರಡು ಸಾವಿರ ಸ್ಕ್ವೇರ್ ಫೀಟ್ನದನ್ನು ತಗೊಬಂದು ನೀವು ಎಂಟರಿಂದ ಹತ್ತು ಸಾವಿರ ತಗೊಳ್ತಿದ್ದೀರಿ ಅಂದರೆ ಇದಕ್ಕೆ ಅರ್ಥ ಏನು ಹೇಳೋಣ?
ಇವರು ಸೈಟ್ ಕೊಟ್ಟಿರೋದು ಅದು ಹದಿನಾಲ್ಕು ಸೈಟು. ಆ್ಯಕ್ಚುಲಿ ಬರಬೇಕಾಗಿರೋದು ಇವ್ರಿಗೆ ಎರಡೇ ಸೈಟು. ಯಾವುದಂದ್ರೆ ಫೋರ್ಟಿ ಸಿಕ್ಸ್ಟಿ ಫೋರ್ಟಿ ಸಿಕ್ಸ್ಟಿ ಎರಡು ಬರಬೇಕು ಇರೋ ಪ್ರೈಸಲ್ಲಿ ಅಂತ ಇವ್ರು ಹೇಳ್ತಾ ಇರೋದು ಅಲ್ವಾ?
ಎರಡು ಎರಡು ಬರಬೇಕು, ಇನ್ನು ಮಿಕ್ಕ ತುಂಡು ಭೂಮಿಗಳನ್ನ ತಗೋಬೇಕು ಅಂತ ಅದನ್ನು ಕ್ಲಿಯರಾಗಿ ಹೇಳಿದ್ದಾರೆ ಡಿ ಸಿ ಅವರು.
ಹಾಂ ಹ್ಞೂ
ನೀವು ಇವರು ಇಲ್ಲ ಅವರು ಕೊಟ್ಬಿಟ್ರು, ಸಿ ಎಮ್ ಅವರ ಮಡದಿ ಅಂತ ಕೊಟ್ಟರು ಅಂತ ಹೇಳಿದ್ರು, ನೀವು ತಿರಸ್ಕಾರ ಮಾಡಬೇಕಿತ್ತು.
ಹ್ಞೂ
ಆದರೆ ಇದೆಲ್ಲ ಆಗಿಲ್ಲ, ಬೇರೆ ಥರನೇ ಆಗಿರಲಿ, ನಾನು ಬೇಡದ.
ಹ್ಞೂ
ಆದರೆ ಕೆಸರೆ ವ್ಯಾಲ್ಯೂ ಏನು, ವಿಜಯನಗರದ ವ್ಯಾಲ್ಯೂ ಏನು?
ಇದರ ವ್ಯಾಲ್ಯೂ ಏನು? ಕೇಸರಿ ವ್ಯಾಲ್ಯೂ ಅಂದಾಜು ಎರಡು ಸಾವಿರ ಆದರೆ ವಿಜಯನಗರ ವ್ಯಾಲ್ಯೂ ಅಂದಾಜು ಎಂಟು ಸಾವಿರದಿಂದ ಹತ್ತು ಸಾವಿರ.
ಅದ್ರಲ್ಲಿ ಇವ್ರು ಹೇಳ್ತಾ ಇದ್ದಾರೆ, ಇನ್ನೊಂದು ಹೇಳ್ತಾ ಇದ್ದಾರೆ ಫಿಫ್ಟಿ ಫಿಫ್ಟಿ ಇದೆ, ಮೂರು ಎಕರೆ ಹದಿನಾರು ಕುಂಟೆಯಲ್ಲಿ ನಾವು ಇವ್ರು ಹೇಳ್ತಾ ಇರೋದು ಒಂದು ಎಕರೆ ಮೂವತ್ತ್ಮೂರು ಕುಂಟೆ ಇರೋವಂಥದ್ದು ಮೂವತ್ತೆಂಟು ಚದರ ಕಿಲೋಮೀಟ್ರ್ ಬಂದು ಅಂತ ಹೇಳ್ತೀರಿ.
ಅದೇ ಪಾಯಿಂಟು. ಹಾಂ ಹಾಂ ಹ್ಞೂ ಹಾಂ ಹಾಂ
ವ್ಯಾಲ್ಯೂಯೇಷನ್ನ ಡಬಲ್ನೇ ತೊಗೊಂಡು ಕ್ಯಾಲ್ಕುಲೇಷನ್ ಮಾಡಿ, ನಮ್ಗೇನಾದ್ರ ಬಗ್ಗೆ
ಹ್ಞೂ ನಮ್ಗಿನ್ನೂ ಜಾಸ್ತಿ ಬರಬೇಕು ಅಂತ ಹೇಳ್ತಾ ಇದ್ದಾರೆ ಅವರು.
ಅವ್ರು ಹೇಳ್ತಾ ಇದ್ದಾರೆ
ಅಂದರೆ ಯಾವ ಜಾಗದಲ್ಲಿ ಈಗ ಹಳ್ಳಿಲಿರೋಂಥ ಜಮೀನ ಒಂದು ಎಕರೆ.
ಸಾರ್. ಅವರೇ ಪೊನ್ನಣ್ಣವರೇ ಹೇಳಿದ್ದಾರೆ, ಒಬ್ರು ಇದೇ ಥರ ಹಾಕೊಂಡು ಹೋದ್ರು Mangalamma versus Karnataka urban development authority ವಿರುದ್ಧ ರಿಟ್ ಪಿಟಿಷನ್ ನಂಬರ್ನು ಹೇಳಿ ಹೇಳಿದ್ರು.
ಹಾಂ ಹ್ಞೂ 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 ಓಕೆ
ಅದರಲ್ಲಿ ಆಕೆ ನಾನು ಕೊಡೋದೇ ಇಲ್ಲ ಅಂತ ವಾದಿಸಿದ್ದು.
ಹ್ಞೂ
ನೀವ್ಯಾಕೆ ಅದನ್ನು ಹೇಳಲಿಲ್ಲ? ನಾನು ಕೊಡೋಕೆ ಇಲ್ಲ ಅಂತ ಹೇಳಿದ್ರೆ ಬೇರೆಯವ್ರು ತಗೊಂಡು ಕೊಡ್ತಾ ಇದ್ರು.
ಹ್ಞೂ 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 ಹ್ಞೂ
ನೀವು ಅವ್ರು ಆ ಅಧಿಕಾರಿ ಮೇಲೆ ಕ್ರಮ ತಗೊಳ್ಳೋದಂಗೆ ನೀವು ಶಿಸ್ತು ಕ್ರಮ ತಗೋಬೋದಾಗಿತ್ತಲ್ಲ.
ಆಗಿತ್ತು. ಓಕೆ, ಅಲ್ಲೂ ಕೇಸ್ ಮುಚ್ಚಿಬಿಟ್ರು.
ನೀವು ಅದನ್ನು ತಗೊಂಡಿಲ್ಲ. ಅಲ್ಲೂ ಮುಚ್ಚಿದ್ರಿ, ಇಲ್ಲೂ ಮುಚ್ಚಿದ್ರಿ.
ಹಾಂ, ಯಾವ್ದು ತೋರಿಸ್ಬೇಕು ಅದನ್ನು ತೋರಿಸ್ಲಿಲ್ಲ.
ಇದು ಸಿ ಬಿ ಐ ತನಿಖೆ ಆ ಇದು ಸಿ ಬಿ ಐ ತನಿಖೆ ಆದರೆ ನಿಮ್ಗೆ ಕೊಟ್ಟಂಥ ಮೂಲ ಕರ್ತೃಗಳ ಕುಟುಂಬದವ್ರು ಇದ್ದಾರಲ್ಲ, ಎಲ್ಲ ಹೊರಗಡೆ ಬರ್ತದೆ,
ಹಾಂ, ಒಟ್ಟಲ್ಲಿ ಓಲೈಕೆ ಮಾಡ್ಬೇಕು ಅವ್ರನ್ನ. ಹಾಂ, ಅಷ್ಟೇ ಅಲ್ಲ, B J P, Congress, J D S ಅವ್ರು ಯಾರ್ಯಾರು ಇದ್ದಾರೆ, ಯಾರ್ಯಾರು ಮೂಡ ಅಧ್ಯಕ್ಷರುಗಳು, ಮೆಂಬರ್ಗಳೆಲ್ಲರೂ ಇದ್ದಾರೆ, ಅವರು ಕೂಡ ಒಳಗಡೆ ಹೋಗ್ಬೇಕಾಗುತ್ತೆ.
ಎಲ್ಲರೂ ಕೂಡ ಎಲ್ಲ ಬರ್ತಾರೆ. ರಾಜೇಗೌಡ, ಎಲ್ ನಾಗೇಂದ್ರ, ಮಂಜೇಗೌಡ, ಏನೇನು ರಾಮದಾಸ್ ಅವ್ರ ಅಡಿಲಿ ಏನು ಚರ್ಚೆ ಆಯಿತು, ಸಾರಾ ಮಹೇಶ್ ಅವರಲ್ಲಿ ಏನು ಚರ್ಚೆ ಆಯಿತು, ಮೂರೂ ಪಕ್ಷದ ವಿಚಾರಗಳು.
ಅದಕ್ಕೋಸ್ಕರ ಹ್ಞೂ ಹಾಂ ಜೆ ಟಿ ಹ್ಞೂ ಪ್ರತಾಪ್ ಸಿಂಹ ಅವರು.
ಬ ಪ್ರತಾಪ್ ಸಿಂಹ ಮೇನಾಗಿ ಮಾತಾಡ್ತಾ ಇಲ್ಲ, ಮಾತು ನಿಂತೋಯ್ತು ಅವ್ರಿಗೆ, ನಿಂತೋಗಂಗೆ ಆಯಿತು.
ಹ್ಞೂ, ಎಲ್ಲಿ ಅವರು ಮಾತಾಡ್ತಾ ಮಾತಾಡ್ತಾ ಇಲ್ಲ? ಹಾಂ,
ಯಾಕೆ ಮಾಡಬೇಕು ಅಂತ ಅರ್ಟನೆಲ್ಲ ಮಾಡಿ ರಾಜಕಾರಣದಲ್ಲಿ ಏನೇನು ಮಾಡಬೇಕು ಮಾಡಿದ್ರು.
ಮಾಡಿಕೊಂಡ್ರು. ಹಾಗೆ ಈಗ ಸಂಸದರು ಇದು ಬೇರೆ ಇದ್ದಾರೆ, ಅವರ ಪೂರ್ವಿಕರು ಮಾಡಿದಂಥ ಜಾಗ ಇದು ಅಲ್ಲ, ಆಸ್ತಿಲ್ಲ.
ಈಗ ಯದುವೇ ಹ್ಞೂ ಹ್ಞೂ
ಈಗ ಅವರು ಕೂಡ ದನಿ ಎತ್ತಲೇಬೇಕು ಅಲ್ವಾ? ದನಿ ಎತ್ತಲಿಲ್ಲ, ಅವ್ರ ಮೇಲೆ ತುಂಬ ನಂಬಿಕೆ ಇದೆ.
ಯದುವೀರವರು
ನಾನು ಕೂಡ ಅವ್ರಿಗೆ ಕ್ಯಾನ್ವಾಸ್ ಮಾಡಬೇಕಾದ್ರೆ ಅಂತಂದರೆ ನಾನು ಸುದ್ದಿ ಮಾಡಬೇಕಾದ್ರೆ ಹೇಳಿದೆ, ಪ್ರಾಮಾಣಿಕ ಒಬ್ಬ ದಕ್ಷ ಒಬ್ಬ ರಾಜಕಾರಣಿ ಬರ್ತಾ ಇದ್ದಾರೆ, ಪರ್ಫೆಕ್ಟ್ ರಾಜಕಾರಣಿ ಬರ್ತಾರೆ, ಇವ್ರಿಗೆ ದುಡ್ಡಿನ ಅವಶ್ಯಕತೆ ಇಲ್ಲ, ಹಗರಣದ್ದು ಬೇಕಾಗಿಲ್ಲ, ಕಮಿಷನರ್ ಬೇಕಾಗಿಲ್ಲ, ಕಮಿಷನ್ಗಳು ದುಡ್ಡು, ಪ್ರಾಮಾಣಿಕವಾಗಿರ್ತಾರೆ ಅಂತ ನಾನು ಯದುವೀರ್ ಅವರು ಕೂಡ ಹೇಳಿದ್ದೆ. ಈಗೇನೋ ಡೆಲ್ಲಿನಲ್ಲಿ ಇದ್ದಾರೆ ಅಲ್ಲ, ಈಗ ಯದುವೀರ್ ಕೂಡ ಅವರು ದನಿ ಎತ್ತಬೇಕಾಗಿದೆ.
ಈಗ ನಾ ಯದುವೀರವ್ರ ವಿಚ
ಇದು ಚಾಲೆಂಜಸ್ ಕೂಡ ಹೌದು.
ನೋಡಿ, ಯದು ಯದು
ಯಾಕಂದ್ರೆ ಅವ್ರ ಪಕ್ಷದವರೇ ಇದ್ರೆ ಅವ್ರು ಗೆಲ್ಲಿಸ್ಕೊಳ್ಳೋದಕ್ಕೆ ಯಾರ್ಯಾರು ಓಡಾಡಿದ್ರು ಹಿಂದ್ಗಡೆ ಮುಂದ್ಗಡೆ ಅವ್ರುಗಳೇ ಇದೆಲ್ಲ ಭಾಗಿಯಾಗಿದ್ದಾರೆ. ಅದನ್ನೆಲ್ಲ ಬಿಟ್ಟು ನೀವು ನಿಮ್ಮ ಪೂರ್ವಜರ ಒಂದು ಮರ್ಯಾದೆನ ಉಳಿಸೋದಕ್ಕೆ, ಈ ಒಂದು ರಾಜ ರಾಜರ ಈ ಭೂಮಿನ ಉಳಿಸೋದಕ್ಕೆ ನೀವು ಕೂಡ ದನಿ ಎತ್ತಿ ಏನು ಹೇಳ್ತೀರಿ?
ನಾನು ಹೇಳೋದು ಯದುವೀರವರು ವಿಚಾರವಂತಿಗಳು, ಯಾವುದೇ ವ್ಯಕ್ತಿ ಆದರೂ ಪ್ರಾಮಾಣಿಕವಾಗಿದ್ದರೆ ಸಾಲದು, ಪ್ರಾಮಾಣಿಕವಾಗಿ ನಾಲ್ಕು ಗೋಡೆ ಒಳಗಡೆನೋ ಅರಮನೆ ಒಳಗಡೆ ಇದ್ದರೆ ಸಾಲದು, ದಕ್ಷವಾಗಿರಬೇಕು.
ಹ್ಞೂ, ಕರೆಕ್ಟ್.
ನನ್ನ ಅಭಿವ್ಯಕ್ತಿ ಸ್ವಾತಂತ್ರ್ಯದಲ್ಲಿ ಒಂದು ದೌರ್ಜನ್ಯವನ್ನು ದೌರ್ಜನ್ಯದ ವಿರುದ್ಧ ಧ್ವನಿ ಎತ್ತಬೇಕು.
ಪಬ್ಲಿಕ್ ಹ್ಞೂ
ಯಾವುದೋ ಎಲೆಕ್ಷನ್ ಟೈಮಲ್ಲಿ ಬಂದು ಯಾವುದೋ ಮಹಾನಗರಕ್ಕೆ ಮಾಲ್ ಪಾಲಿಕೆ ಬಂದು ಕಸ ಗುಡಿಸಿ ಏನೋ ಕ್ಲೀನ್ ಮಾಡಿದ್ವಿ ಅನ್ನೋದಲ್ಲ.
ಪಾಲ್ ಹ್ಞೂ
ನೀವು ಈ ಮೈಸೂರಿನ ಸಂಸದರಿದ್ದೀರಿ, ಭ್ರಷ್ಟಾಚಾರವನ್ನು ಕ್ಲೀನ್ ಮಾಡಿ, ಭ್ರಷ್ಟಾಚಾರ ಭ್ರಷ್ಟಾಚಾರ ಮುಕ್ತ ಮೈಸೂರನ್ನು ಮಾಡಿ.
ಇಲ್ಲಿ ಕ್ಲೀನ್ ಮಾಡಿ, ಇದ್ರ ಕ್ಲೀನ್ ಮಾಡಿ ನೋಡಿ, ಸಾವಿರ ಸಾವಿರ ಜನ ಬದುಕ್ತಾರೆ. ಹಾಂ ಹಾಂ ಕೆಲವರು ರಾಜಕಾರಣಿಗಳು ಮಾತಾಡ್ತಾರೆ, ಅವ್ರ ಹಿಂಬಾಲಕರು ಮತ್ತೆ ಮಾತಾಡ್ತಾರೆ. ಯಾಕೆಂದರೆ ಜೋರಾಗಿ ಮಾತಾಡಿದ್ರೆ ಅವ್ರಿಗೆ ಪೋಸ್ಟ್ಗಳು ಸಿಗುತ್ತೆ, ಎಲ್ಲ ಒಂದು ಕಡೆ ಟಿಕೆಟ್ ಸಿಗುತ್ತೆ ಅನ್ನುವಂಥದ್ದು ಸಾಮಾನ್ಯ. ಅವ್ರು ಏನೇ ಮಾಡ್ತಾರೆ ಅವ್ರು ಓಲೈಕೆ ಮಾಡ್ಕೊಂಡೇ ಮಾಡ್ಕೊಳ್ತಾರೆ. ಈಗ ದರ್ಶನ್ ಒಳಗಡೆ ಹೋದಾಗ ಒಂದಷ್ಟು ಜನ ಓಲೈಕೆ ಮಾಡ್ಕೊಂಡು ಏನಾದ್ರಾಗಲಿ ಸರ್ ಅವನು ಅವ್ರಿಗೆ ನಾನೇ ಫ್ಯಾನ್ ಅಂತ ಹಾಗೆ ಒಂದಷ್ಟು ಜನ ಇದ್ದೇ ಇರ್ತಾರೆ. ನಾವು ಯಾವ ಪಕ್ಷದವರು ಕೂಡ ಅಲ್ಲ, ಬಿ ಜೆ ಪಿ ಇದ್ದಾಗಲೂ ಪ್ರಶ್ನೆ ಮಾಡಿದ್ವಿ, ಜೆ ಡಿ ಎಸ್ ಇದ್ದಾಗಲೂ ಪ್ರಶ್ನೆ ಮಾಡಿದ್ವಿ, ಕಾಂಗ್ರೆಸ್ ಇದ್ದಾಗಲೂ ಪ್ರಶ್ನೆ ಮಾಡ್ತಾರೆ. ಆದರೆ ಇವತ್ತೇನು ರವಿಕುಮಾರ್ ಅವರು ಹೇಳಿದರೆ ಇಷ್ಟು ವಿಷಯಕ್ಕೆ ಚಾಲೆಂಜ್ ಕೂಡ ಅವ್ರು ಅಕ್ಸೆಪ್ಟ್ ಮಾಡ್ಕೊಳ್ತಾ ಇದ್ದಾರೆ. ಯಾರಾದರೂ ಬನ್ನಿ ಸರ್, ನನ್ನ ಹತ್ರ ದಾಖಲೆಗಳಿದೆ, ದಾಖಲೆಗಳು ಮಾತಾಡುತ್ತೆ, ನಾನು ಮಾತಾಡಲ್ಲ ಅಂತ ಹೇಳ್ತಿದ್ದಾರೆ ಅಲ್ವಾ? ಅಲ್ವಾ?
ಹೌದು, ನಾನು ಅದನ್ನು ಹೇಳ್ತಿರೋ ದಾಖಲೆ ಇಟ್ಟೆ ಮಾತಾಡ್ತೀನಿ.
ಎಸ್
ನಾನು ಅಕ್ವೈರ್ ಆಗಿಲ್ಲ, ಇನ್ನೊಂದಾಗಿಲ್ಲ, ಕೆಲವೊಂದು ವಿಚಾರಗಳನ್ನ ಪಕ್ಕಕ್ಕಿಟ್ಟು ಮಾತಾಡೋದು ಬೇಡ. ಸರಿ ವಿಚಾರ ಸರಿ ಹೇಳೋಣ, ಮೂಡ ತಪ್ಪಿದ್ರೆ ಮೂಡ ಅಂತ ಹೇಳ.
ಎಸ್ ನೀವು ಪಕ್ಕಕ್ಕೆ ಇಟ್ಟರೆ ನಾವು ನಾವು ಫ್ರಂಟಿಗೆ ಇರ್ತೀವಪ್ಪ ಕರೆಕ್ಟಾಗಿ.
ಹಾಂ, ಅದೇ ನೋಡಿ, ಅದಕ್ಕೆ ಹೇಳೋದು ರೈಟ್ ಪರ್ಸನ್ಸು ರೈಟ್ ಚಾನಲ್ ಮುಂದೆ ಕುಂತಿದ್ದೀವಿ, ರೈಟಾಗೆ ಮಾತಾಡೋಣ.
ಎಸ್
ಕಷ್ಟ ಸುಖ ಅನ್ನೋದು ಬೇರೆ ವಿಚಾರದಲ್ಲಿ ಇರಲಿ.
ಹ್ಞೂ ಇದು wrightnews.